ಒಲ್ಲೆನೆನುವರದಾರ್ ಅಹಿಂಸೆತತ್ತ್ವದ ಸೊಬಗ ಸಲ್ಲಿಸುವೆನಾ ವ್ರತವನೆನಲೊಂದು ತೊಡಕು ಹುಲ್ಲೆಯನು ತಿನುವ ಹುಲಿಯೊಣಹುಲ್ಲನುಣಲಹುದೆ ಎಲ್ಲಿ ಸೃಷ್ಟಿಯಲಿ ದಯೆ ಮಂಕುತಿಮ್ಮ.
ಅಹಿಂಸಾ ಪರಮೋ ಧರ್ಮ ಅನ್ನುವಂಥ ಒಂದು ಕಠೋಪನಿಷತ್ತಿನ ವಾಕ್ಯವನ್ನು ನಾವೆಲ್ಲ ಕೇಳೇ ಇರ್ತೀವಿ. ಅದನ್ನು ನಾವು ಪಾಲನೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರುತ್ತೆ. ಸಾಕಷ್ಟು ಸಂದರ್ಭಗಳಲ್ಲಿ ಪಾಲನೆ ಮಾಡ್ತಾನೂ ಇರ್ತೀವಿ. ಆದರೆ ಅದು ಎಲ್ಲ ಸಂದರ್ಭಗಳಲ್ಲೂ ಸಮಂಜಸ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ, ಉದಾಹರಣೆಗೆ ಒಂದು ಹುಲಿ ತನ್ನ ಜೀವ ಉಳಿಸ್ಕೊಳ್ಬೇಕು, ತನ್ನ ಹಸುವಿನ ನೀಗಿಸ್ಕೊಳ್ಬೇಕು ಅಂತ ಅಂದರೆ ಒಂದು ಹುಲ್ಲನ್ನು ತಿನ್ನುವಂತಹ ಜಿಂಕೆಯನ್ನೇ ತಿನ್ನಬೇಕು. ಅದು ಹೋಗಿ ನೇರ ಹುಲ್ಲನ್ನು ತಿನ್ನಕ್ಕಾಗಲ್ಲ, ನಾನು ಅಹಿಂಸೆ ಪಾಲನೆ ಮಾಡಬೇಕು ಅಂಥೇಳಿ. ಕೆಲವೊಂದು ಬಾರಿ ನಾವು ಅಹಿಂಸಾ ಪರಮೋ ಧರ್ಮದ ಮುಂದಿನ ಭಾಗ ಧರ್ಮಹಿಂಸಾ ತಥೈವಚ ಅಂತ ಹೇಳ್ತೀವಿ, ಅಂತ ಒಂದು ವಾಕ್ಯ ಇದೆ, ಅದನ್ನು ಮರ್ತು ಬಿಡ್ತೀವಿ. ತನ್ನ ಧರ್ಮವನ್ನು ಪಾಲನೆ ಮಾಡೋದಕ್ಕೋಸ್ಕರ ಕೆಲವೊಂದು ಸಂದರ್ಭಗಳಲ್ಲಿ ಹಿಂಸೆಯ ಮಾರ್ಗವನ್ನು ಪಾಲನೆ ಮಾಡಬೇಕಾಗತ್ತೆ. ಇದು ಸೃಷ್ಟಿಯ ವಿಚಿತ್ರ ಅನ್ನೋದನ್ನ ಗುಂಡಪ್ಪನವ್ರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ಏನನ್ಸುತ್ತೆ? ಕಮೆಂಟ್ ಮಾಡಿ.
ನಮಸ್ಕಾರಗಳು.
ನಮಸ್ಕಾರಗಳು.